ನಮ್ಮ ಊರಾಗ ಒಂದು ಮುದುಕಿ ಬಹಳ ಬಿರಿಕಿತ್ತದು. ಅದೇನಂತೂ ಅವ್ವ ಕಾಲಾಗ ಹಾಕೊಳ್ಳೋ ಪಾದರಕ್ಷಿ 200 ರೂಪಾಯಿ ಕೊಡು ತಂದಿನಿ, ಜಾತ್ರೆ ಕಳುದ್ರೆ ಹೆಂಗ್ ಮಾಡ್ಬೇಕು, ಹೆಂಗೂ ಇವ್ರು ಚಲೋ ಮಂದಿ ಅದಾರ, ಇವ್ರ ಮನ್ಯಾಗೆ ಬಿಟ್ಟು ಹೋಗೋಣ ಅಂದ್ಗಳೇನೆ ಆ ಹೆಣ್ಮಗಳಿಗೆ ಅಂದ್ರ ಅವ್ರು, ಯವ್ವ ಕಾಲಾಗ ಹಾಕೊಳ್ಳೋ ಪಾದರಾಕ್ಷಿ ಒಂದ್ ಕಡೆ ಬಿಟ್ಟು ಹೊಕ್ಕಿವಿ, ನಾಟಕ ಮುಗಿಸ್ಕೊಂಡು ಹೋಗೋ ಮುಂದಾಗ ಊರಿಗೆ ಹಾಕೊಂಡು ಹೊಕ್ಕಿವಿ. ಆ ಮನಿಯ ಹೆಣ್ಮಳಂದ್ಲು, ಯವ್ವ ಯಾರೇನು ಹೊತ್ಕೊಂಡು ಸಾಯದ, ಯವ್ವ ಬಿಡ್ರಿ ಅಂತ ಹೇಳಿ ಒಂದು ಮಾಡ ಸ್ವಚ್ಛ ಮಾಡಿಸಿ ಅದ್ರಾಗ ಒಂದು ಹಾಳಿ ಹಾಕಿ ಈ ಮೂರು ಮಂದಿ ಕಾಲಾಗಿನ ಪಾದರಾಕ್ಷಿನ ಅಕಿನೇ ಕೈಲಿ ಎತ್ತು ಆ ಮನಿ ಐಕಿ ಎಟ್ಲಲ್ಲಿ ಮಾಡ್ದಾಗ ಇವ್ರು ಪಾದರಾಕ್ಷಿ ಬಿಟ್ಟು ನಾಟಕ ನೋಡಕ್ ಹೋದ್ರು. ನಾಟಕ ಅಂದ ಮ್ಯಾಗ ನೀ ಕೂಡು ನಾ ಕೂಡು ಹಂಗ ಗತ್ಲ ಹಿಂಗ ಗತ್ಲ ಅಂತ ಹೇಳಿ ಕುಡುಕುರ್ ಮ್ಯಾಲ ಒತ್ತಾಡ್ಕೊಂತ ಬಂದು ಒಂದು ಮುದುಕಿ ಮ್ಯಾಗ ಬಿದ್ದು ಬಿಟ್ಟು ಆ ಮುದುಕಿ ಅಲ್ಲೇ ಕಲಾಸ ಆಗಿಬಿಡ್ತದ. ಇವು ಎರಡು ಮುದುಕಿಯರ್ ವಿಚಾರ ಮಾಡುದು, ಇದು ಮುದುಕಿ ಸತ್ತು, ಇದನ್ನ ಊರಿಗೆ ಹೋಯ್ತ್ಯಾ ರಾತ್ರಿ ಆಗ್ಯದ, ಇದ್ರ ಕರೆ ಯಾರ ಬೀಗ್ರ ಬಿಜ್ರ ನಾವೇ ಇಬ್ರು ಅಳಬೇಕಲ್ಲ ಇದು. ಅದಕ್ಕೆ ಏನ್ ಮಾಡುದು, ಎರಡು ಮುದುಕಿಯರ್ ವಿಚಾರ ಮಾಡಿ ಹೆಂಗೂ ಕಾಲಾಗಿನ ಪಾದರಾಕ್ಷಿನೇ ಇಟ್ಕೊಂಡಾರ, ಮತ್ ಇದನ್ನ ಹೆಣ ಇಟ್ಕೊಳಂಗಿಲ್ಲ ಅವ್ರು ಮುಂಜಾನೆ ತನ, ಇದನ್ನ ಒಯ್ದ್ರ ಆತ ಹೇಳಿ ಎಡ್ಡು ಒಂದು ಕಾಲ ಒಂದು ಕೈಯ ಜೋತಾಡ್ಸ್ಕೊತ ಹೆಂಗ್ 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 ಗೊಂಬೆ ತೊಗೊಂಬಂದಂಗ ತೊಗೊಂಬಂದು ಅವ್ರ ಮನೆ ಮುಂದೆ. ಅವ್ರ ಮನಿ ಬಾಕ್ಲಾ ಬಡದ್ರು, ಯವ್ವ ಅಂತ ಒದರಿದ್ರು. ಆ ಮನಿ ಯಾಕೆ ಬಂದು ಬಾಕ್ಲಾ ತೆಗೆದು, ಯಾಕೆ ಯವ್ವ ಯವ್ವ ಮತ್ತು ಕಾಲಾಗಿನಂತ ಪಾದರಕ್ಷಣೆ ಇಟ್ಕೊಂಡಿದಿ, ಈ ಹೆಣ ಒಂದಿಟ್ಟು ಮುಂಜಾನೆ ತನ ಇಡ್ತೀವಿ ಇಟ್ಕೋರಿ ಅಂದ್ಲ. ಆ ಮನಿ ಯಾಕೆ ಅಂದ್ಲು, ಯವ್ವ ಹಣಿ ಹಣಿ ಬಡ್ಕೊಂಡು ಮೊದಲು ಕಟ್ಟಿ ಬಿಟ್ಟು ತೆಳಗಿಳಿಸಕೈತಿ. ಇನ್ನ ಒಂದು ನಾಲ್ಕು ಮಂದಿ ಕಾಲಾಗಿನ ಪಾದರಕ್ಷಿ ತಗೊಂಡು ಬಾ ಇಟ್ಕೋತೀನಿ, ಈ ಹೆಣ ಹೆಂಗ್ ಇಟ್ಕೋತಾರೆ ಬೇ ಅಂತಂದ್ರ ನಿಮಗ ಆಶ್ಚರ್ಯ ಅನಿಸ್ತದ. ಉಸಿರು ಹೋದ ಮ್ಯಾಗ ಉಸಿರಿದ್ದಾಗ ಚೋಡ ತಿನಿಸಿ ಚಾ ಕುಡಿಸಿ ಕಾಲಾಗಿನ ಪಾದರಕ್ಷಿ ಇಟ್ಟಂತ ಹೆಣ್ಮಗಳು ಅಕ್ಕಿನೇ ಸತ್ತ ಮ್ಯಾಗ ಇನ್ನ ಒಂದು ನಾಲ್ಕು ಮಂದಿ ಕಾಲಾಗಿನ ತಂದು ಬಿಡ್ರಿ, ಹೆಣ ಇಟ್ಕೊಳಂಗಿಲ್ಲ ಅಂದ್ರೆ ಏನು ಕಿಮ್ಮತ್ತ ವಿಚಾರ ಮಾಡ್ರಿ ನೀವು. ಉಸಿರು ಹೋದ ಮ್ಯಾಗ ಕಾಲಾಗಿದ್ದಂತ ಪಾದರಕ್ಷಿಗಿದ್ದಂತ ಕಿಮ್ಮತ್ತು ಮನುಷ್ಯಾಗಿಲ್ಲ ಅಂದ್ರೆ ಎದ್ರ ಜೀವನ ಇದು? ಎದಕ್ ಬಡ್ಕೊಳ್ಳೋದು ನಾವು, ಎದಕ್ ಬಡ್ಕೊಳ್ಳೋದು? ನಿಮಗ ಆಶ್ಚರ್ಯ ಹೇಳ್ತೀನಿ ನಾನು. ಕೊನೆಯದಾಗಿ ಮೋಕ್ಷ ಅನ್ನುವಂತ ಪದ ಏನೈತಿಲ್ಲ, ಆ ಸತ್ಯ ನಮ್ಮಗಳಿಗೆ ತಿಳಿಬೇಕು. ಒಂದು ರಾತ್ರಿ ಒಂದು ಹಗಲು ಕಳೀತು ಅಂದ್ರೆ ನಾವು ಸಾವಿಗೆ ಸಮೀಪ ಆಗಾಕತ್ತೀವಿ, ಒಂದು ವರ್ಷ ಕಳೀತು ಅಂದ್ರೆ ಒಂದು ವರ್ಷ ನಾವು ಸಾವಿಗೆ ಸಮೀಪ ಬಂದೀವಿ ಅನ್ನುವಂತ ಭಾವನಾ ನಮ್ಮೊಳಗಿರ್ಬೇಕು. ಎಷ್ಟು ದಿವಸ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಇದ್ದಿದ್ರೊಳಗೆ ಏನು ಮಾಡಿದೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ ಈ ಜಗತ್ತಿನೊಳಗ. ಎಷ್ಟು ದಿವಸ ಇರಲ್ರಿ, ಭಗವಂತ ಕೊಟ್ಟ ಆಯುಷ್ಯದೊಳಗ ಅಷ್ಟು ಇಷ್ಟು ಅಂತದ್ ಯಾರು ನಮ್ಮ ಕೈಯಾಗಿಲ್ಲ, ನಿಮ್ಮ ಕೈಯಾಗೂ ಇಲ್ಲ, ಡಾಕ್ಟರ್ಗಳ ಕೈಯಾಗೂ ಇಲ್ಲ, ಅದೆಲ್ಲ ಅವನ ಕೈಯಾಗೆ ಐತಿ. ನಿಮಗೊಂದು ತಲೆಯಾಗಿರ್ಲಿ, ಈ ತೊಟ್ಟಿಲ ನಾಲ್ಕು ನಿಯಮಗಳನ್ನ ಮಲಗಿದಂತ ಕೂಸಿಗೆ ಹೇಳ್ತದ. ಅಲ್ಲಿ ಉಮರಾಣಿಯೊಳಗ ಪರಮ ಪೂಜ್ಯರ ದಿವ್ಯ ಸನ್ನಿಧಾನದೊಳಗ ಗುರು ಹಿರಿಯರೆಲ್ಲರೂ ಕೂಡಿ ನಾಲ್ಕು ಹಗ್ಗಗಳನ್ನ ಕಟ್ಟಿದಂತ ತೊಟ್ಟಿಲದೊಳಗ ಯಾವ ರೀತಿಯೊಳಗ ಹೆಸರಿಡ್ತಾರ ಅನ್ನುವುದನ್ನ ಈಗ ನಿಮ್ಗಳಿಗೆ ನಾ ಅವಕಾಶ ಮಾಡಿಕೊಡ್ತೀನಿ. ಅವ್ರು ದಯಮಾಡಿ ಮೂರು ಮಂದಿ ಕುಂತಾರ, ಇನ್ನೊಬ್ರು ಯಾರ ಕಡಿಗ್ ತಾಯಂದ್ರು ಸುಮ್ಮ ಅವ್ರ ಬಾಜುನರ ಕೂಡ್ರಿ.
100 ರೂಪಾಯಿ ಕೊಟ್ಟು ಇಸ್ತ್ರಿ ತಗೊಂಡ್ರೆ 2 ವರ್ಷ ವಾರಂಟಿ ಕೊಡ್ತಾರ. 4,000 ರೂಪಾಯಿ ಕೊಟ್ಟು ಏರ್ ಕೂಲರ್ ತಗೊಂಡ್ರೆ 2 ವರ್ಷ ವಾರಂಟಿ ಕೊಡ್ತಾರ. 20,000 30,000 ಕೊಟ್ಟು ಟಿವಿ ತಗೊಂಡ್ರೆ 4 ವರ್ಷ 6 ವರ್ಷ ವಾರಂಟಿ ಕೊಡ್ತಾರ. ಈ ಜೀವಕ್ಕೆ ಯಾರ ವಾರಂಟಿ ಕೊಡೋರು ಅದಾರನ್ನು? ಅದಾರನ್ರಿ? ಮನಿ ಹೊಸ್ತಲ ದಾಟಿ ಬಂದ ಜೀವ ಹೊಳ್ಳಿ ಜೀವಂತ ಹೋಗ್ತದ ಅನ್ನುವಂತ ವಿಶ್ವಾಸ ಇಲ್ಲ ನಮಗ. ಅಂತ ಅಸ್ಥಿರದ ಬದುಕಾಕತ್ತೀವಿ ನಾವೆಲ್ಲ. ಹಳ್ಳಿಗಳದಾಗ ಮುಂಜಾನೆ ಎದ್ದು ಹೆಣ್ಮಕ್ಳು ಮಾತಾಡಿಸ್ತಿದ್ರು, ಏನಂತ? ಯವ್ವ ಎದ್ರೇನು ಎದ್ರೇನು ಅಂತ ಮಾತಾಡಿಸ್ತಿದ್ರು. ಅದ್ರ ಅರ್ಥ ಏನು ಅಂತಂದ್ರ, ಮಕ್ಕೊಂಡವ್ರು ಎದ್ದಿರಿ ಅಂತ ಅಲ್ಲ, 24 ತಾಸನ್ನ ನೀವು ಗೆದ್ರೇನು ಅಂತ ಕೇಳಿದಂಗಂತದು ನಿಮ್ ತಲೆಯಾಗಿರ್ಲಿ. ಮಕ್ಕೊಂಡವ್ರು ಎದ್ದಿರಿ ಅಂತ ಅಲ್ಲ, 24 ತಾಸು ಏನೂ ಆಗಲಾರ್ದ ನೀವು ಗೆದ್ರೇನು ಅಂತ ಕೇಳಿದಂಗಂತ. ಮನುಷ್ಯನ ಜೀವನ ನೋಡ್ರಿ ನೀವು ಎಂತ ವಿಚಿತ್ರ. ನಿಮಗ ಆಶ್ಚರ್ಯ ಹೇಳ್ತೀನಿ ನಾನು. ಬಸವಣ್ಣನವರ ಕಾಲ, ಬಸವಣ್ಣನವರ ಕಾಲಘಟ್ಟ ಎಂತಿಂತವ್ರನ್ನ ಆಕರ್ಷಣೆ ಮಾಡ್ತು ಅಂತಂದ್ರ, ಶಾಂತವೀರ ಸ್ವಾಮಿಗಳು ದಿನ ಕುಂತು ಪಾಠ ಪ್ರವಚನ ಮಾಡುವಂತ ಕಾಲದೊಳಗ ಬಸವಣ್ಣನವರ ಉದಾಹರಣೆಗಳನ್ನ, ಕಲ್ಯಾಣದ ಶರಣರ ಬದುಕನ್ನ ಎಲ್ಲವನ್ನ ಹೇಳುವಂತ ಕಾಲಕ್ಕ ಆ ಎಳೆಯ ವಯಸ್ಸಿನ ಕಂದ, ಎಟ್ಟ ಹುಡುಗಿ, 6 ವರ್ಷದ ಹುಡುಗಿ, ಏನು ಗುರುಗಳು ಹೇಳ್ತಾರ ನೇರವಾಗಿ ಮನುಷ್ಯನ ಮ್ಯಾಗ ಪರಿಣಾಮ ಆಗಾಕತ್ತು. ಒಂದು ದಿವಸ ಎದ್ದು ನಿಂತು ಲಿಂಗಮ್ಮ ಕೇಳ್ತಾಳ ಶಾಂತವೀರ ಸ್ವಾಮಿಗಳಿಗೆ, ಯಪ್ಪ ಬಸವಣ್ಣ ಎಷ್ಟು ದೊಡ್ಡ ಆತ ಅಂತ ಕೇಳಿದ್ಲು. ಬಸವಣ್ಣ ಎಷ್ಟು ದೊಡ್ಡವ ನೋಡ್ರಿ, ಈ ಜಗತ್ತಿನೊಳಗ ಬಸವಣ್ಣನವರನ್ನ ಅಪ್ಪಿಕೊಳ್ಳಲಾರ್ದಂತ ಮನುಷ್ಯರೇ ಇಲ್ಲ. ಎಂತಿಂತವ್ರು, ಒಬ್ರು ಇಬ್ರು. ಇಲ್ಲಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳಂತ ಬರ್ತಾರ, ಅವರು ಬಸವಣ್ಣನವರ ವಚನವನ್ನ ಕಾಟಾದ ಮೇಲಿಟ್ಟು ತಾವು ತೆಳಗು ಕುಂದಿರ್ತಿದ್ರು. ಅಂತ ಮಹಾತಪಸ್ವಿಗಳಾಗಿ ಹೋದ್ರು. ಇಲ್ಕಲ್ಲದ ಚಿತ್ರಗಿ ವಿಜಯ ಮಹಂತ ಸ್ವಾಮಿಗಳು ಅವತ್ತಿನ ಕಾಲಕ್ಕ ಅಡ್ಡಪಲ್ಲಕ್ಕಿಯೊಳಗ ಮೆರವಣಿಗೆ ಮಾಡುವಂತ ಪೀಠ, ಅಂತ ಮಠ, ಅಂತ ಮಠಕ್ಕ ಸ್ವಾಮಿಗಳಾಗಿ ನಾನು ಕುಂದ್ರೋದು ತಪ್ಪಂತ ತಿಳ್ಕೊಂಡು ಬಸವಣ್ಣನವರ ವಚನವನ್ನ ಅಡ್ಡಪಲ್ಲಕ್ಕಿಯನ್ನ ಮಾಡಿ ಮೆರವಣಿಗೆ ಮಾಡಕ್ ಚಾಲೂ ಮಾಡಿದ್ರು. ಅಷ್ಟೇ ಅಲ್ಲದೆ ಹಿಂದಿನ ಪರಮ ಪೂಜ್ಯರು ಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಎಂತ ಬಸವಣ್ಣನ ಪ್ರಿಯರಂತಂದ್ರ, ಆವತ್ತಿನ ಕಾಲಕ್ಕ ಅವ್ರ ಬಾಯಾಗ ಬಸವ ಪುರಾಣ ಬಂದಿತ್ತು. ಇಂಥ ಮೀಡಿಯಾಗಳಿದ್ರೆ ಇವತ್ತು ಕರ್ನಾಟಕದ ತುಂಬೆಲ್ಲ ಅವರ ಫೋಟೋ ಹಾಕಿ ಪೂಜೆ ಮಾಡ್ತಿದ್ರು. ಎಂತ ಅವ್ರ ಬಾಯಾಗ ಬಸವ ಪುರಾಣ, ಎಂತ ಬಸವ ಪುರಾಣ. ಇಲ್ಲೇ ರಾಚೆ ಸ್ವಾಮಿಗಳದಾರ, 20 ವರ್ಷಗಟ್ಲೆ ಸೇವಾ ಮಾಡಿದವ್ರದಾರ. ಎಲ್ಲೆಲ್ಲಿ ಬಸವ ಪುರಾಣಕ್ಕೆ ಹೋಗ್ಯಾರ, ಎಂತಿಂತಾವು ಘಟನೆಗಳಾಗ್ಯಾವ ಅನ್ನೋದನ್ನ ನೀವು ಅವ್ರ ಬಾಯಿಲೆ ಕೇಳ್ರಿ. ಅವತ್ತಿನ ಕಾಲಕ್ಕ ಅವ್ರ ಬಾಯಾಗ ಬಸವ ಪುರಾಣ ಹೇಳಿದ್ರೆ ಮುಂದೆ ಕುಂತವ್ರು ಮೈಯಾಗಿನ ಕೂದಲ ಎದ್ದು ನಿಂದಿರ್ಬೇಕು, ಅಂತ ಬಸವ ಪುರಾಣ ಹೇಳ್ತಿದ್ರು ಚನ್ನಬಸವ ಸ್ವಾಮಿಗಳು. ಎಂತಿಂತವ್ರು, ಒಬ್ರು ಇಬ್ರು.
ಆ ಶಾಂತವೀರ ಸ್ವಾಮಿಗಳು ಹೇಳುವಂತ ಪ್ರಭಾವಕ್ಕ 6 ವರ್ಷದ ಎಳೆಯ ಕಂದ ಮನಸ್ಸಿನ ತುಂಬೆಲ್ಲ ಬಸವಣ್ಣ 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 ಅನ್ನೋದನ್ನು ತುಂಬಿಕೊಂಡು ಬಿಡ್ತು. ನಿಮಗೆ ಹೇಳ್ತೀನಿ, ಬಸವಣ್ಣನ ವಚನ, ಬಸವಣ್ಣನ ಆಚಾರದೊಂದಿಗೆ ಆ ತಾಯಿ ಬೆಳೆದು 14 ವರ್ಷದ ಪ್ರಾಯಕ್ಕೆ ಬರ್ತಾಳ. 14 ವರ್ಷದ ಪ್ರಾಯಕ್ಕೆ ಬರ್ತಾಳ. ಎಂಥ ಸಂಸ್ಕಾರ್ಯ ಆ ಕೂಸಿಗೆ, ಸಂಸ್ಕಾರ ಆ ತಾಯಿಗೆ. ದಿನ ಹೋಗಿ ಪಾಠ ಪ್ರವಚನಗಳನ್ನ, ಬಸವಾದಿ ಶರಣರ ವಚನಗಳನ್ನ ಕೇಳಿ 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 14 ವರ್ಷದ ತಾರುಣ್ಯಕ್ಕೆ ಬರ್ತಾಳ. ಸಂಪೂರ್ಣ 14 ಮುಗಿದು 15ನೇ ವರ್ಷದ ವಯಸ್ಸಿಗೆ ಬರ್ತಾಳ. ತಾರುಣ್ಯದ ಪ್ರಾಯಕ್ಕೆ ಬರ್ತಾಳ ಆ ತಾಯಿ. ಒಂದು ದಿವಸ ಮನಸ್ಸಿನೊಳಗ ಆಸೆ ಆಯ್ತು. ನೋಡ್ರಿ ಎಂತ ಆಸೆ ಅದು. ಲೌಕಿಕರಂತ ಆಸೆ, ತಿನ್ನಬೇಕು, ಉಣಬೇಕು, ನೋಡ್ಬೇಕನ್ನುವಂತ ಆಸೆ ಬರ್ಲಿಲ್ಲ ಆಕೆಗೆ. ಈ ಎಲ್ಲ ಭೌತಿಕವಾಗಿರ್ತಕ್ಕಂಥ ಜಗತ್ತನ್ನ ಬಿಟ್ಟು ಜೀವ ಇರುವುದ್ರೊಳಗೆ ಒಮ್ಮೆ ಕಲ್ಯಾಣಕ್ಕೆ ಹೋಗಬೇಕು, ಒಮ್ಮೆ ಬಸವಾದಿ ಶರಣರನ್ನ ನೋಡಬೇಕು, ಬಸವಣ್ಣನವರ ದರ್ಶನ ಆಗಬೇಕು ಅಂತ ತಿಳ್ಕೊಂಡು ಆ ತಾಯಿಗೆ ಮನಸ್ಸಿನೊಳಗೆ ದೊಡ್ಡದಾಗಿರ್ತಕ್ಕಂಥ ಆಸೆ ಬಂತು. ಹೋಗಬೇಕು ಅಂತಂದ್ರ ಮೊದಲನೇದ್ದು ಹೆಣ್ಣು ಮಗಳು, ಎರಡನೇದ್ದು ತುಂಬಿದ ಪ್ರಾಯ, ಮೂರನೇದ್ದು ಇವತ್ತಿನಂಗ ವ್ಯವಸ್ಥೆಗಳಿದ್ದಿದ್ದಿಲ್ಲ, ಪಾದಯಾತ್ರೆನೆ ಮಾಡಬೇಕು, ನಡ್ಕೊಂತೆ ಹೋಗಬೇಕು. ಎಲ್ಲಿ ಉಮರಾಣಿ, ಎಲ್ಲಿ ಕಲ್ಯಾಣ, ಎಲ್ಲಿಂದ ಎಲ್ಲಿ. ಅಂತ ಪ್ರಾಯದ ವಯಸ್ಸಿನೊಳಗ ಆ ತಾಯಿಗೆ ಕಲ್ಯಾಣಕ್ಕೆ ಹೋಗಬೇಕು, ಬಸವಣ್ಣನವರ ದರ್ಶನ ಆಗಬೇಕು, ಕಲ್ಯಾಣದ ಶರಣರ ದರ್ಶನ ಆಗಬೇಕು ಅಂತ ತಿಳ್ಕೊಂಡು ಮನಸ್ಸಿನೊಳಗ ಹಿರಿದಾಗಿರ್ತಕ್ಕಂಥ ಆಸೆ ಬಂತು. ಆವತ್ತು ಒಂದು ದಿವಸ ಊಟ ಮಾಡ್ಲಿಲ್ಲ, ಮನಿಯೊಳಗ ಚಂದಗ ಮಾತಾಡ್ಲಿಲ್ಲ. ಮಾರನೇ ದಿವಸ ಗುರುಗಳ ಬಳಿ ಬಂದು, ಬುದ್ಧಿ, ನನ್ನ ಮನಸ್ಸಿನೊಳಗೊಂದು ಆಸೆ ಆಗ್ಯದ, ಅದನ್ನ ಈಡೇರಿಸ್ಬೇಕ್ರಪ್ಪ ಅಂತ ಕಾಲಿಗೆ ಸಾಷ್ಟಾಂಗ ಹಾಕಿದ್ಲು. ಶಾಂತವೀರ ಸ್ವಾಮಿಗಳು, ಏನವ ಅಂತ ಆಸೆ ನಿನಗೇನು ಅಂತ ಕೇಳಿದ್ರ, ಯಪ್ಪ ಯಾಕೋ ಏನೋ ಗೊತ್ತಿಲ್ಲ, ನಾ ಇವತ್ತ ಈಗ ನಿಮ್ಮ ಅಪ್ಪಣಿ ಸಲುವಾಗಿ ಕುಂತೀನಿ, ಹ್ಞೂ ಅಂದ್ರಿ ಅಂತಂದ್ರೆ ಇವತ್ತೇ ಈ ಊರು ಬಿಡ್ಬೇಕಂತ ಮಾಡೀನಿ, ಹಡದ ಅವ್ವ ಅಪ್ಪನ ಬಿಡ್ಬೇಕಂತ ಮಾಡೀನಿ ಯವ್ವ ಅಂದ್ರು. ಯವ್ವ ಸಿರಿಸಮ್ಮ ಒಂದಲ್ಲ ಎರಡಲ್ಲ 14 ವರ್ಷಗಳ ಕಾಲ ವೀರಮಲ್ಲೇಶ್ವರನಿಗೆ ಹರಕಿ ಹೊತ್ತು ನಿನ್ನನ್ನ ಬೇಡಿ ಕಾಡಿ, ದೇವರಿಗೆ ಕಾಡಿ ಬೇಡಿ ನಿನ್ನ ಹಡದಾಳವ, ನೀ ಬಿಟ್ಟು ಹೋದ್ರ ತಾಯಿ ಪರಿಸ್ಥಿತಿ ಏನಾಗಬಾರ್ದವ ಲಿಂಗಮ್ಮ ಅಂದ್ರು. ಆ ಮಾತಿಗೆ ಆ ತಾಯಿ ಏನನ್ನಬೇಕು? ಬುದ್ಧಿ, ಹಡದ ತಾಯಿ ನನ್ನ ಈ ಜಗತ್ತಿಗೆ ಕೊಟ್ಟಿರಬಹುದು ನಿಜ, ಆದ್ರ ಹಡದ ತಾಯಿಯ ಮನಸ್ಸಿಗೆ ನೋವಾದೀತು ಅಂತ ನನ್ನ ಮನಸ್ಸಿನ ಆಸೆಗಳನ್ನ ಸಾಯಿ ಹೊಡೆಯೋದ್ರೊಳಗ ಏನ್ ಆಸೆ ಐತಿ?
ನನ್ನ ಆಸೆಗೆ ನೀವು ಅಡ್ಡಿ ಬರಬೇಡ್ರಿ ಬುದ್ಧಿ. ಎಲ್ಲವನ್ನ ತಿಳಿದವರು, ಎಲ್ಲವನ್ನ ಬಲ್ಲಿದವರು ನೀವು. ನಾನು ಬಂದಿದ್ದೆ, ಈ ಜನ್ಮ ಬಂದಿದ್ದೆ ಬಸವಣ್ಣನ ದರ್ಶನಕ್ಕಾಗಿ ಬಂದದ ಬುದ್ಧಿ. ನೀವು ಅಪ್ಪಣೆ ಕೊಡ್ರಿ ಬುದ್ಧಿ ನನಗ, ನಾ ಹೊಳ್ಳಿ ಬಂದು ತೀರ್ತೀನ್ರಿಪ್ಪ, ನೀವು ಅಪ್ಪಣೆ ಕೊಡ್ರಿ ಅಂತಂದಾಗ ಭಾರವಾದ ಮನಸ್ಸಿನಿಂದ ಆಯ್ತವ ಹುಷಾರು ಅಂದ್ರು, ಆಯ್ತವ ಹುಷಾರು ಅಂದ್ರು. ಆವತ್ತು ಮನೆಗೆ ಬಂದ್ಲು, ದಿನ ಬರುವಂಗ ಮನೆಗೆ ಬಂದ್ಲು. ಅವ್ವ ಅಪ್ಪ ಮನೆಯೊಳಗಿರ್ತಕ್ಕಂಥ ಎಲ್ಲ ಬಂದು ಬಳಗದವ್ರ ಜೊತೆಗೆ ಕುಂತು ಊಟ ಗೀಟ ಎಲ್ಲ ಮುಗೀತು. ರಾತ್ರಿ ಎಲ್ಲರೂ ಮಲಗಂಗ ಮಲಗಿದ್ರು. ಯಾರಿಗೂ ಗೊತ್ತಾಗಲಾರ್ದಂಗ ತನ್ನ ಬಟ್ಟಿ ಒಂದಿಷ್ಟು ದಾಸೋಹಕ್ಕ ಪಾತ್ರಿ ಪಡಗಗಳನ್ನ ತಗೊಂಡು 2 ಗಂಟೆಗಳನ್ನ ಮಾಡಿಕೊಂಡು, 2 ಗಂಟೆಗಳನ್ನ ಮಾಡಿಕೊಂಡು ತಂದೆ ತಾಯಿ ಮಲಗಿದಂತ ಕೋಣೆಯ ಹೊಸ್ತಲಿಗೆ ಬಂದು ನಮಸ್ಕಾರ ಮಾಡಿ, ಯವ್ವ ಹಡದಂತ ತಂದೆ ತಾಯಿಗಳ್ರೆ ನನ್ನ ಕ್ಷಮಾ ಮಾಡ್ರಿ, ನನ್ನ ಕ್ಷಮಿಸ್ರಿ, ಈ ಊರನ್ನ ಬಿಡಬೇಕಾಗ್ಯದ, ನನ್ನ ಕೆಲಸ ಇನ್ನೂ ಕೂಡ ಬಹಳ ಐತಿ, ನಿಮ್ಮ ಮನಸ್ಸಿಗೆ ನೋವು ಮಾಡಿ ಈ ಊರನ್ನ ಬಿಡಬೇಕಾಗ್ಯದ್ರಿಪ್ಪ, ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ದೂರದ ಮ್ಯಾಗ ನಮಸ್ಕಾರ ಮಾಡಿ ಆ ಊರನ್ನ ಬಿಡುವಂತ ಕಾಲಕ್ಕ, ಉಮರಾಣಿಯನ್ನ ಬಿಡುವಂತ ಕಾಲಕ್ಕ ಇಂಥ ಪ್ರಾಯದ ವಯಸ್ಸಿನೊಳಗ ಊರು ಬಿಟ್ಟೆ ಅಂದ್ರೆ ಬಹಳಷ್ಟು ಸಮಸ್ಯೆಗಳು ಬರಬಹುದಂತ ತಿಳಿದು ಮುಪ್ಪಾನು ಮುದುಕಿಯ ವೇಷವನ್ನ ಧರಿಸಿಕೊಂಡು 2 ಗಂಟೆಗಳನ್ನ ತಗೊಂಡು ಆ ಊರನ್ನ ಬಿಡ್ತಾಳ, ಆ ಊರನ್ನ ಬಿಡ್ತಾಳ, ಉಮರಾಣಿಯನ್ನ ಬಿಡ್ತಾಳ.